ನಮಸ್ಕಾರ ಮಕ್ಕಳೇ, ಇದು ಗಣಿತ ಏಳನೇ ತರಗತಿ ಭಾಗ ಒಂದು, ಅಧ್ಯಾಯ ಒಂದು, ಪೂರ್ಣಾಂಕಗಳು. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಒಂದನೇ ಮೇನು, ಪ್ರತಿಯೊಂದರ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಇಂದ ಹಿಡಿದು ಜೆ ವರೆಗೆ ಲೆಕ್ಕಗಳಿದಾವೆ, ಇದು ನೆಕ್ಸ್ಟ್ನಲ್ಲಿ ಮಾಡೋಣ. ಏನೇ ಲೆಕ್ಕ, ಇಲ್ಲಿ ಮೂರು ಇಂಟು ಮೈನಸ್ ಒಂದು ಅಂತೂ ಅಂತ ಇದೆ. ನಿಮ್ಗಾಲೇ ಸಂಖ್ಯೆಗಳ ಗುಣಾಕಾರ ಬರುತ್ತೆ, ಆದರೆ ಇಲ್ಲಿ ಪೂರ್ಣಾಂಕಗಳು ಅನ್ನೋದ್ರಿಂದ ಇಲ್ಲಿ ಪ್ಲಸ್ಸು ಮೈನಸ್ ಬರೋದ್ರಿಂದ ಚಿಹ್ನೆಗಳ ಗುಣಾಕಾರ ಮಾಡಬೇಕು. ಚಿಹ್ನೆಗಳ ಗುಣಾಕಾರ ನಿಮ್ಗೆ ಗೊತ್ತಿರಬೇಕು. ಪ್ಲಸ್ ಇಂಟು ಪ್ಲಸ್ ಏನಾಗುತ್ತೆ? ಪ್ಲಸ್ ಎ ಆಗುತ್ತೆ. ನೆಕ್ಸ್ಟ್ ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಅಂದರೆ ಎರಡೂ ಚಿಹ್ನೆ ಒಂದೇ ಇದ್ದರೆ ಪ್ಲಸ್ಸು, ಚಿಹ್ನೆ ಬೇರೆ ಬೇರೆ ಇದ್ದರೆ ಮೈನಸ್ಸು. ಇಲ್ಲಿ ಮೂರಕ್ಕೆ ಚಿಹ್ನೆ ಏನಿಲ್ಲ ಅಂದರೂ ಇಲ್ಲಿ ಪ್ಲಸ್ ಇರುತ್ತೆ. ಪ್ಲಸ್ ಇಂಟು ಮೈನಸ್ ಮೈನಸ್ಸು, ಮೂರು ಒಂದಲೇ ಮೂರು, ಇಲ್ಲಿ ಮೂರು ಮೈನಸ್ ಮೂರು ಉತ್ತರ. ನೆಕ್ಸ್ಟ್ ಎರಡನೇದು ಮೈನಸ್ ಒಂದು ಇಂಟು ಇನ್ನೂರ ಇಪ್ಪತ್ತೈದು. ಇಲ್ಲಿ ಒಂದು ಒಂದಕ್ಕೆ ಯಾವುದೇ ಸಂಖ್ಯೆ ಗುಣಿಸಿದರೂ ಅಷ್ಟೇ ಬರುತ್ತೆ. ಇನ್ನೂರ ಇಪ್ಪತ್ತೈದು ಒಂದಲೇ ಇನ್ನೂರ ಇಪ್ಪತ್ತೈದು ಅಂತ ಬರಿಬೋದು. ಅಥವಾ ನೀವು ಒಂದರ ಮಗ್ಗಿಯಿಂದ ಒಂದೈದಲೇ ಐದು, ಒಂದೆರಡಲೆ ಎರಡು, ಒಂದೆರಡು ಎರಡು ಅಂತ ಗುಣಿಸ್ಬೋದು. ಆಮೇಲೆ ಇಲ್ಲಿ ಪ್ಲಸ್ ಇದೆ, ಇನ್ನೂರ ಇಪ್ಪತ್ತೈದಕ್ಕೆ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ಅಂದರೆ ಚಿಹ್ನೆ ಬೇರೆ ಇದ್ದರೆ ಮೈನಸ್ಸು, ಚಿಹ್ನೆ ಒಂದೇ ಇದ್ದರೆ ಪ್ಲಸ್. ನೋಡ್ರಿ, ಇಲ್ಲಿ ಚಿಹ್ನೆ ಮೈನಸ್, ಎಲ್ಲೂ ಮೈನಸ್, ಚಿಹ್ನೆ ಒಂದೇ ಇದೆ, ಹಂಗಾಗಿ ಇಲ್ಲಿ ಪ್ಲಸ್ ಬರುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ಇಲ್ಲಿ ಮೂರು ಮಗ್ಗಿಂದ ಗುಣಿಸೋಣ. ಮೊದಲೇ ಸೊನ್ನೆ ಬಿಟ್ಬಿಡೋಣ. ಮೂರರಿಂದ ಮೂರು ಒಂದಲೇ ಮೂರು ಬರೆಯೋಣ, ಮೂರು ಎರಡಲೇ ಆರು ಬರೆದ್ವಿ. ಇಲ್ಲಿ ಸೊನ್ನೆ ಬಿಟ್ಟಿದ್ವಲ್ಲ, ಸೊನ್ನೆ ಬರೆದ್ವಿ. ಆರುನೂರ ಮೂವತ್ತು ಪ್ಲಸ್ ಆರುನೂರ ಮೂವತ್ತು. ಇಲ್ಲೂ ಕೂಡ ಚಿಹ್ನೆ ಎರಡು ಮೈನಸ್ ಇದೆ, ಚಿಹ್ನೆ ಒಂದೇ ಇದ್ದಾಗ ಉತ್ತರ ಪ್ಲಸ್ ಬರುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್. ಒಂದು ಒಂದರಿಂದ ಗುಣಿಸಿದರೆ ಒಂದಾರಲೆ ಆರು, ಒಂದು ಒಂದಲೇ ಒಂದು, ಒಂದು ಮೂರಲೆ ಮೂರು, ಅಥವಾ ಮುನ್ನೂರ ಹದಿನಾರು ಒಂದಲೇ ಮುನ್ನೂರ ಹದಿನಾರು. ಇಲ್ಲಿ ನೋಡ್ರಿ, ಇಲ್ಲಿ ನೆಕ್ಸ್ಟ್ ಈನೇ ಲೆಕ್ಕದಲ್ಲಿ ಸೊನ್ನೆ ಬಂದಿದೆ. ಸೊನ್ನೆಯಿಂದ ಯಾವುದಕ್ಕೆ ಗುಣಿಸಿದರೂ ಸೊನ್ನೆ ಬರುತ್ತೆ. ಹಾಗಾಗಿ ನಾವು ಈ ಸಂಖ್ಯೆಗಳನ್ನು ನೋಡ್ದೇನೆ ಸೊನ್ನೆಯನ್ನು ಬರಿಬೋದು. ಆಮೇಲೆ ಚಿಹ್ನೆಗಳ ಗುಣಾಕಾರನು ಮಾಡೋಕೆ ಹೋಗ್ಬೇಡ್ರಿ, ಯಾಕಂದರೆ ಇಲ್ಲಿ ಸೊನ್ನೆಗೆ ಯಾವುದೇ ಪ್ಲಸ್ ಆಗಲಿ ಮೈನಸ್ ಆಗಲಿ ಇರೋದಿಲ್ಲ. ಅದು ಬರೇ ಪೂರ್ಣಾಂಕ ಅಷ್ಟೇ, ಅದು ಧನ ಪೂರ್ಣಾಂಕನೂ ಅಲ್ಲ, ಋಣ ಪೂರ್ಣಾಂಕನೂ ಅಲ್ಲ. ನೆಕ್ಸ್ಟ್ ಎಫ್ನೇ ಲೆಕ್ಕ, ಇಲ್ಲಿ ಮೂರು ಸಂಖ್ಯೆಗಳು ಕೊಟ್ಟಿದ್ದಾನೆ. ಮೂರು ಸಂಖ್ಯೆಗಳಲ್ಲಿ ಮೊದಲು ಎರಡು ಸಂಖ್ಯೆಗಳನ್ನು ಗುಣಿಸ್ಕೊಳ್ಳೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಹನ್ನೊಂದು ಎರಡಲೆ ಇಪ್ಪತ್ತೆರಡಕ್ಕೆ ಎರಡು, ದಶಕ ಎರಡು, ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಒಂದು ಎರಡು, ಹದಿಮೂರು ಆಯ್ತು. ನೂರ ಮೂವತ್ತೆರಡು ಇವೆರಡು ಗುಣಿಸ್ಕೊಂಡ್ವಿ, ಇಂಟು ಹತ್ತು ಹಾಗೆ ಇದೆ. ಈಗ ಹತ್ತರಲ್ಲಿ ಮೊದಲೇ ಒಂದರಿಂದ ಗುಣಿಸೋಣ, ಸೊನ್ನೆ ಬಿಟ್ಬಿಡೋಣ. ಒಂದೆರಡಲೆ ಎರಡು, ಒಂದು ಮೂರಲೆ ಮೂರು, ಒಂದು ಒಂದಲೇ ಒಂದು. ಇಲ್ಲಿ ಸೊನ್ನೆ ಬಿಟ್ಟಿರೋದು ಸೊನ್ನೆ ಬರ್ತದೆ, ಸಾವಿರದ ಮುನ್ನೂರ ಇಪ್ಪತ್ತಾಯ್ತು. ನೆಕ್ಸ್ಟ್ ಜೀನೇ ಲೆಕ್ಕಕ್ಕೆ ಹೋಗೋಣ.
ಇಲ್ಲಿ ಎರಡು ಸಂಖ್ಯೆಗಳನ್ನು ಮೊದಲೇ ಗುಣಿಸೋಣ. ಒಂಬತ್ತು ಮೂರಲೆ ಇಪ್ಪತ್ತೇಳು ಆಯಿತು. ಇಲ್ಲಿ ಒಂಬತ್ತಕ್ಕೆ ಏನಿಲ್ಲ ಅಂದರೂ ಪ್ಲಸ್ ಇರುತ್ತೆ, plus into minus minus into minus ಆರು. ಇಲ್ಲಿ ಇವೆರಡು ಗುಣ ಸಂಖ್ಯೆಗಳನ್ನು ಗುಣಿಸೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಆರು ಮಗ್ಗಿಂದ ಇಲ್ಲೇ ಗುಣಿಸ್ಕೊಳ್ಳೋಣ. ಆರು ಏಳೇ ನಲವತ್ತೆರಡಕ್ಕೆ ಎರಡು ದಶಕ ನಾಲ್ಕು, ಆರು ಎರಡಲೇ ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರು, ನೂರ ಅರವತ್ತೆರಡು ಪ್ಲಸ್ ನೂರ ಅರವತ್ತೆರಡು ಆಯಿತು. ನೆಕ್ಸ್ಟ್ ಹೆಚ್ಚಿನ ಲೆಕ್ಕ, ಇದರಲ್ಲೂ ಕೂಡ ಮೂರು ಸಂಖ್ಯೆಗಳಿದಾವೆ. ಮೊದಲೇ ಎರಡು ಸಂಖ್ಯೆಗಳನ್ನು ಗುಣಿಸೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ಹದಿನೆಂಟು ಐದಲೇ ತೊಂಬತ್ತಂತ ಬರೀರಿ, ಅಥವಾ ಐದರ ಮಗ್ಗಿ ಐದೆಂಟ್ಲೆ ನಲವತ್ತಕ್ಕೆ ಸೊನ್ನೆ ದಶಕ ನಾಲ್ಕು, ಐದು ಒಂದಲೇ ಐದು, ಐದು ನಾಲ್ಕು ಒಂಬತ್ತು ಇಂಟು ಮೈನಸ್ ನಾಲ್ಕು. ಇಲ್ಲಿ ಮೊದಲು ಚಿಹ್ನೆ ಗುಣಿಸೋಣ. ಪ್ಲಸ್ ಇಂಟು ಮೈನಸ್ ಮೈನಸ್ಸು, ನಾಲ್ಕು ಸೊನ್ನೆಲೆ ಸೊನ್ನೆ, ನಾಲ್ಕು ಒಂಬತ್ತಲೆ ಮೂವತ್ತಾರು, ಮುನ್ನೂರ ಅರವತ್ತು, ಮೈನಸ್ ಮುನ್ನೂರ ಅರವತ್ತು. ನೆಕ್ಸ್ಟ್ ಐದನೇ ಲೆಕ್ಕದಲ್ಲಿ ನಾಲ್ಕು ಸಂಖ್ಯೆಗಳಿದಾವೆ. ಇಲ್ಲಿ ಮೊದಲೇ ಎರಡೆರಡು ಸಂಖ್ಯೆಗಳನ್ನ ಗುಣಿಸೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ಸು, ಒಂದೆರಡಲೆ ಎರಡು into minus into plus minus. ನೋಡಿರಿ, ಪೂರ್ಣಾಂಕಗಳ ಗುಣಾಕಾರದಲ್ಲಿ ಮೊದಲೇ ಚಿಹ್ನೆ ಗುಣಿಸೋದು ನೆನ್ಪಿಟ್ಕೊಳ್ರಿ. ಮೊದಲು ಚಿಹ್ನೆ ಗುಣಿಸ್ಬೇಕು, ಆಮೇಲೆ ಸಂಖ್ಯೆ ಗುಣಿಸ್ಬೇಕು. ಮೂರು ನಾಲ್ಕಲೆ ಹನ್ನೆರಡು. ಈಗ ಎರಡು ಮತ್ತು ಹನ್ನೆರಡು ಮೊದಲು ಚಿಹ್ನೆ ಗುಣಿಸೋಣ. ಪ್ಲಸ್ ಇಂಟು ಮೈನಸ್ಸು ಮೈನಸ್ಸು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು. ನೆಕ್ಸ್ಟ್ ಜೇನೇ ಲೆಕ್ಕ, ಇದರಲ್ಲೂ ಕೂಡ ನಾಲ್ಕು ಸಂಖ್ಯೆಗಳಿದಾವೆ. ಮೊದಲು ಎರಡೆರಡು ಸಂಖ್ಯೆ ಗುಣಿಸೋಣ, ಇವೆರಡು ಸಂಖ್ಯೆ ಗುಣಿಸೋಣ. ಮೈನಸ್ ಇಂಟು ಮೈನಸ್ಸು ಪ್ಲಸ್ಸು, ಮೂರಾರಲೆ ಹದಿನೆಂಟು into minus into minus plus, ಎರಡು ಒಂದಲೇ ಎರಡು. ನಿಮಗೆ ಕೂಡೋದು ಕಳೆಯೋದಕ್ಕಿಂತ ಈ ಪೂರ್ಣಾಂಕಗಳ ಗುಣಾಕಾರ ಭಾಳ ಸುಲಭ ಆಗುತ್ತೆ. Next plus into plus plus, ಹದಿನೆಂಟು ಎರಡಲೆ ಮೂವತ್ತಾರು ಉತ್ತರ. ಎರಡನೇ ಲೆಕ್ಕ ನೋಡೋಣ. ಮುಂದಿನವುಗಳನ್ನು ಪರೀಕ್ಷಿಸಿ. ಇಲ್ಲಿ ಹದಿನೆಂಟು ಇಂಟು ಏಳು ಪ್ಲಸ್ ಮೈನಸ್ ಮೂರು ಅಂದರೆ ಮೂರು ಸಂಖ್ಯೆಗಳಿದಾವೆ. ಇಲ್ಲಿ ಈ ಕಡೆಗೆ ಹದಿನೆಂಟು ಇಂಟು ಏಳು ಅಂದರೆ ವಿಭಾಜಕ ವಿಭಾಜಕ ನಿಯಮ ಅನ್ವಯ ಅನ್ವಯ ಮಾಡಿದ್ದಾರೆ. ವಿಭಾಜಕ ನಿಯಮದಲ್ಲಿ ಇವೆರಡು ಗುಣಿಸಿ ಕೂಡಿದರೆ, ಇಲ್ಲಿ ಕೂಡಿ ಗುಣಿಸಿದ್ದಾರೆ. ಇದು ಸರಿ ಇದೆಯೋ ಇಲ್ಲೋ ಅನ್ನೋದನ್ನು ನಾವು ಚೆಕ್ ಮಾಡಬೇಕು. ವಿಭಾಜಕ ನಿಯಮದ ಪ್ರಕಾರ ಸರಿನೇ ಇರುತ್ತೆ. ಇನ್ನು ಒಂದು ಸಾರಿ ಚೆಕ್ ಮಾಡೋಣ. ಇವೆರಡು ಕೂಡ್ಬೇಕಂದ್ರೆ ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಏಳು ಏಳರಲ್ಲಿ ಮೂರು ಹೋದರೆ ನಾಲ್ಕು ಆಗುತ್ತೆ. ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು ಆಗುತ್ತೆ. ಈ ಕಡೆ ಬಲಭಾಗದಲ್ಲಿ ಹದಿನೆಂಟು ಏಳೆ ನೂರಿಪ್ಪತ್ತಾರು ಆಗುತ್ತೆ. ಇದನ್ನ ನಿಮಗೆ ಹದಿನೆಂಟರ ಮಗ್ಗಿ ಬರಲಿಲ್ಲ ಅಂದರೆ ಏಳರ ಮಗ್ಗಿ ಬರುತ್ತೆ ನಿಮಗೆ. ಏಳು ಎಂಟ್ಲೆ ಐವತ್ತಾರಕ್ಕೆ ಆರು ಅಂತ ಬರೀರಿ, ಮೇಲೆ ದಶಕ ಐದು ಬರ್ಕೊಂಡು ಏಳು ಒಂದಲೇ ಏಳು, ಏಳು ಐದು ಹನ್ನೆರಡು ಆಗುತ್ತೆ. ಈ ರೀತಿ ನೀವು ಗುಣಿಸ್ಕೋಬೋದು ಸುಲಭವಾಗಿ. ಪ್ಲಸ್ ಹಾಕಿ ಇಲ್ಲಿ ಮೈನಸ್ ಇದೆ, ಇಲ್ಲಿ ಮ ಇಲ್ಲಿ ಹದಿನೆಂಟಕ್ಕೆ ಏನಿಲ್ಲ ಅಂದರೂ ಪ್ಲಸ್ ಇರುತ್ತೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಹದಿನೆಂಟು ಮೂರಲೆ ಐವತ್ನಾಲ್ಕು. ಇಲ್ಲೂ ಅಷ್ಟೇ ಹದಿನೆಂಟರ ಮಗ್ಗಿ ಬರಲ್ಲ ಅಂದರೆ ಮೂರು ಮಗ್ಗಿಯಿಂದ ಮೂರೆಂಟ್ಲೆ ಇಪ್ಪತ್ನಾಲ್ಕಕ್ಕೆ ನಾಲ್ಕು ದಶಕ ಎರಡು, ಮೂರೊಂದಲೇ ಮೂರು, ಮೂರು ಎರಡು ಐದು, ಐವತ್ನಾಲ್ಕು ಬರುತ್ತೆ. ಈಗ ಇವೆರಡು ಕೂಡೋ ಕೂಡೋದು ಚಿಹ್ನೆ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಕಳಿಬೇಕಾಗುತ್ತೆ. ನೂರ ಇಪ್ಪತ್ತಾರಲ್ಲಿ ಐವತ್ನಾಲ್ಕು ಹೋದರೆ ಎಪ್ಪತ್ತೆರಡು, ಎಪ್ಪತ್ತೆರಡು is equal to ಎಪ್ಪತ್ತೆರಡು ಅಂದರೆ ಎಡಭಾಗವು ಬಲಭಾಗಕ್ಕೆ ಸಮನಾಗಿದೆ. ಹಾಗಾಗಿ ಮೇಲಿನ ಹೇಳಿಕೆ ಹೇಳಿಕೆ ಎ ಸರಿ ಇದೆ, ಅಂದರೆ ಹೇಳಿಕೆ ಎ ಇದು ಮೇಲಿನ ಹೇಳಿಕೆ ಸರಿ ಇದೆ. ಅದೇ ರೀತಿ ಎರಡನೇ ಲೆಕ್ಕನೂ ಕೂಡ ನಾವು ಮಾಡೋಣ. ಮೈನಸ್ ಇಪ್ಪತ್ತೊಂದು ಹಂಗೆ ಬರ್ಕೊಳ್ಳೋಣ. ಇವೆರಡು ಮೈನಸ್ ಇರೋದ್ರಿಂದ ಕೂಡ್ಬೇಕು, ಕೂಡಿದರೆ ಮೈನಸ್ ನಾಲ್ಕು ಮೈನಸ್ ಆರು ಒಟ್ಟು ಮೈನಸ್ ಹತ್ತಾಗುತ್ತೆ. ಇವೆರಡು ಗುಣಿಸೋಣ. ಇಪ್ಪತ್ತೊಂದು ಒಂದಲೇ ಸೊನ್ನೆ ಬಿಡೋಣ, ಇಪ್ಪತ್ತೊಂದು ಇಲ್ಲಿ ಇಪ್ಪತ್ತೊಂದು ಒಂದಲೇ ಇಪ್ಪತ್ತೊಂದು, ಸೊನ್ನೆ ಬಿಟ್ಟಿದ್ವಲ್ಲ ಸೊನ್ನೆ ಹಂಗೆ ಬರಿತೀವಿ. ಚಿಹ್ನೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. Is equal to ಇಲ್ಲೂ ಅಷ್ಟೇ ಕೂಡೋದು, ಇದು ಕೂಡಬೇಕು. ನೂರ ಇಪ್ಪತ್ತಾರಕ್ಕೆ ಎಂಬತ್ನಾಲ್ಕು ಕೂಡಿದರೆ ಆರು ನಾಲ್ಕು ಹತ್ತಕ್ಕೆ ಸೊನ್ನೆ ದಶಕ ಒಂದು, ಎರಡು ಎಂಟು ಎರಡು ಹತ್ತು ಒಂದು, ಹನ್ನೊಂದಕ್ಕೆ ಒಂದು ದಶಕ ಒಂದು, ಒಂದು ಒಂದು ಎರಡು, ಇನ್ನೂರ ಹತ್ತು. ಈ ಕಡೆನೂ ಇನ್ನೂರ ಹತ್ತು, ಈ ಕಡೆನೂ ಇನ್ನೂರ ಹತ್ತು. ಹೇಳಿಕೆ ಈ ಮೇಲಿನ ಹೇಳಿಕೆ ಸರಿ ಇದೆ. ಮುಂದಿನವಳು ಪರೀಕ್ಷಿಸಿ ಅಂತ ಹೇಳಿದ್ರು, ಪರೀಕ್ಷಿಸ್ತೀವಿ, ಎಲ್ಲವೂ ಎರಡೂ ಕೂಡ ಸರಿ ಇದ್ದಾವೆ ಅಂತ ಬಂದಿದ್ದಾವೆ. ಮೂರನೇದು ಒಂದೇ ಮೂರನೇ ಮೇನಲ್ಲಿ ಒಂದನೇದು, ಯಾವುದೇ ಪೂರ್ಣಾಂಕ ಎಗೆ ಮೈನಸ್ ಒಂದು ಇಂಟು ಎ ಯಾವುದಕ್ಕೆ ಸಮ ಅಂತ ಕೇಳಿದಾನೆ. ಇಲ್ಲಿ ಯಾವುದೇ ಪೂರ್ಣಾಂಕ ಎಗೆ ಮೈನಸ್ ಒಂದು ಇಂಟು ಎ ಯಾವುದಕ್ಕೆ ಸಮ ಅಂದರೆ ಮೈನಸ್ ಎಗೆ ಸಮ ಆಗುತ್ತೆ. ಹೆಂಗಂದ್ರೆ ಇವೆರಡು ಗುಣಿಸ್ಬೇಕಷ್ಟೇ. ಮೈನಸ್ ಇಲ್ಲಿ ಎಗೆ ಪ್ಲಸ್ ಇರುತ್ತೆ, A minus into plus minus ಆಗುತ್ತೆ. ಒಂದು ಎ ಅಂದರೆ ಎ ಒಂದಲೇ ಎ ಅಂತ. ಈಗ ಯಾವುದೇ ಪೂರ್ಣಾಂಕ ಎ ಅಂತ ಹೇಳಿದರೆ, ಈಗ ನಾವು ಯಾವುದಾದ್ರು ಉದಾಹರಣೆಗೆ ಮೈನಸ್ ಒಂದು ಇಂಟು ಯಾವುದಾದ್ರೂ ಒಂದು ಪೂರ್ಣಾಂಕ ಯಾವುದು ಮೈನಸ್ ಒಂದು ಅಂತ ಹಾಕೊಂಡ್ವಿ, ಅವಾಗ ಏನಾಗುತ್ತೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಒಂದ ಒಂದಲೇ ಒಂದಾಗುತ್ತೆ. ಅದೇ ಮೈನಸ್ ಒಂದು ಇಂಟು ಈಗ ಯಾವುದಾದ್ರೂ ಪ್ಲಸ್ ಎರಡು ಅಂತ ಹಾಕೊಂಡ್ವಿ. ಯಾವುದೇ ಪೂರ್ಣಾಂಕ ಅಂತ ಹೇಳಿದ್ರೆ ಯಾವುದೋ ಪೂರ್ಣಾಂಕ ಹಾಕೋಬೋದು, ಮೈನಸ್ ಆಗಲಿ ಹಾಕೋಬೋದು, ಪ್ಲಸ್ ಆಗಲಿ ಹಾಕೋಬೋದು. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಮೈನಸ್ ಎರಡು ಆಗುತ್ತೆ. ಹಾಗೆ ನಾವು ಈಗ ಇದು ಪ್ಲಸ್ ಒಂದು ಬಂತಲ್ಲ ಮತ್ತು ಮೈನಸ್ ಎಗೆ ಸಮ ಅಂತ ನಾವು ಹೆಂಗೆ ಹೇಳಿದ್ವಿ ಅಂದರೆ, ಇಲ್ಲಿ ಮೈನಸ್ ಎ ಎ ಬದಲಿಗೆ ನಾವು ಏನಂತ ಹಾಕೊಂಡಿದ್ವಿ, ಮೈನಸ್ ಒಂದು ಅಂತ ಹಾಕೊಂಡಿದ್ವಿ. ಆವಾಗ ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಒಂದು ಅಂತ ಆಗುತ್ತೆ. ಹಂಗೆ ಯಾವುದೇ ಪೂರ್ಣಾಂಕ ಎಗೆ ಅದು ಮೈನಸ್ ಎ ಅಂತಕ್ಕಂಥದ್ದು ಸಮ, ಅಂದರೆ ಮೈನಸ್ ಒಂದು into A is equal to minus ಎಗೆ ಸಮ ಅಂತ. ನೆಕ್ಸ್ಟ್ ಅದರಲ್ಲೇ ಎರಡನೇ ಲೆಕ್ಕ, ಮೂರನೇ ಮೇನಲ್ಲಿ ಎರಡನೇ ಲೆಕ್ಕ, ಮೈನಸ್ ಒಂದರೊಂದಿಗೆ ಮುಂದಿನ ಗುಣಲಬ್ಧಗಳನ್ನು ನೀಡುವ ಪೂರ್ಣಾಂಕಗಳನ್ನು ನಿರ್ಧರಿಸಿ ಅಂತ. ಈಗ ಮೈನಸ್ ಒಂದರೊಂದಿಗೆ ಗುಣಲಬ್ಧ ಅಂದರೆ ಇಂಟು ಹಾಕಬೇಕು. ಇಲ್ಲಿ ಎಷ್ಟು ಸಂಖ್ಯೆ ಬರುತ್ತೆ ಅನ್ನೋದನ್ನು ನಾವು ಬರೀಬೇಕು. ಈ ಗುಣಲಬ್ಧ ಎಷ್ಟು ಬರಬೇಕು? ಮೈನಸ್ ಇಪ್ಪತ್ತೆರಡು. ಮೈನಸ್ ಇಪ್ಪತ್ತೆರಡು ಬರ್ಬೇಕಂದ್ರೆ ಇಪ್ಪತ್ತೊಂದಕ್ಕೆ ಎಷ್ಟು ಗುಣಿಸ್ಬೇಕು ಅನ್ನೋದು. ಈಗ ಅದೇ ಎಕ್ಸೈಸ್ನಲ್ಲಿ ನಾವು ಈಗಾಗಲೇ ಮಾಡಿದ್ವಿ. ಮೈನಸ್ ಒಂದು ಇಪ್ಪತ್ತೆರಡು ಬರ್ಬೇಕು ಗುಣಿಸೋದು, ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು, ಹಂಗಾಗಿ ಇಪ್ಪತ್ತೆರಡೇ ಇಲ್ಲಿ ಬರುತ್ತೆ. ಉತ್ತರ ಮೈನಸ್ ಬರ್ಬೇಕಂದ್ರೆ ನಾವು ಇಲ್ಲಿ ಮೊದಲೇ ಮೈನಸ್ ಇದೆ, ಇಲ್ಲಿ ಪ್ಲಸ್ ಹಾಕಿದರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ನೆಕ್ಸ್ಟ್ ಮೂವತ್ತೇಳು ಉತ್ತರ ಬರಬೇಕು, ಪ್ಲಸ್ ಬರಬೇಕು. ಪ್ಲಸ್ ಅಂದರೆ ಇಲ್ಲಿ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಬರೋದ್ರಿಂದ ಮೈನಸ್ ಹಾಕಿದ್ವಿ. ಎಷ್ಟು ಒಂದಲೇ ಮೂವತ್ತೇಳು, ಮೂವತ್ತೇಳು ಒಂದಲೇ ಮೂವತ್ತೇಳು. ನೆಕ್ಸ್ಟ್ ಮೈನಸ್ ಒಂದಕ್ಕೆ ಸೊನ್ನೆಯನ್ನು ಗುಣಿಸಿದರೆ ಸೊನ್ನೆ ಬರುತ್ತೆ. ಹಾಗಾಗಿ ನಾವು ಸೊನ್ನೆಯನ್ನು ಗುಣಿಸ್ಬೇಕು ಸೊನ್ನೆ ಬರಬೇಕಂದ್ರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಮೈನಸ್ ಒಂದು ಇಂಟು ಐದರಿಂದ ಆರಂಭಿಸಿ ಮೈನಸ್ ಒಂದು ಇಂಟು ಮೈನಸ್ ಒಂದು is equal to ಒಂದು ವಿನ್ಯಾಸವನ್ನು ಸೂಚಿಸುವ ವಿವಿಧ ಗುಣಲಬ್ಧಗಳನ್ನು ಬರೆಯಿರಿ ಅಂತ. ಇಲ್ಲಿ ನಮಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಹೆಂಗೆ ಬರುತ್ತೆ ಅನ್ನೋದಕ್ಕೆ ಇಲ್ಲೊಂದು ಉದಾಹರಣೆ ಅಂತಲೇ ಹೇಳ್ಬೋದು, ಪ್ರೂಫ್ ಅಂತಲೇ ಹೇಳ್ಬೋದು. ಮೈನಸ್ ಒಂದು ಇಂಟು ಐದರಿಂದ ಪ್ರಾರಂಭಿಸಿದರೆ ನಾವು ಗುಣಿಸಿದರೆ ಮೈನಸ್ ಇಂಟು ಪ್ಲಸ್ ಮೈನಸ್ಸು ಒಂದೈದಲೇ ಐದು ಆಯಿತು. ನೆಕ್ಸ್ಟ್ ಮೈನಸ್ ಒಂದು ಇಂಟು ಐದು ಬಿ ಐದಾದಮೇಲೆ ನಾಲ್ಕು ಹಾಕೋಣ, ಉತ್ತರ ಮೈನಸ್ ನಾಲ್ಕು. ಇಲ್ಲಿ ಮೇಲೆ ಮೈನಸ್ ಒಂದಿದೆ, ಅದರಲ್ಲಿ ಒಂದು ಕಳೆದ್ರೆ ಪ್ಲಸ್ ಒಂದು ಸೇರಿಸಿದರೆ ಮೈನಸ್ ನಾಲ್ಕು ಆಗುತ್ತೆ. ನೆಕ್ಸ್ಟ್ ಮೈನಸ್ ಒಂದು ಇಂಟು ಮೂರು, ನಾಲ್ಕಾದಮೇಲೆ ಮೂರು ಗುಣಿಸೋಣ, ಮೈನಸ್ ಮೂರು ಬರುತ್ತೆ ಉತ್ತರ. ಇಲ್ಲಿ ಮೈನಸ್ ನಾಲ್ಕಕ್ಕೆ ಒಂದು ಕೂಡಿದರೆ ಮೈನಸ್ ಮೂರು ಆಗುತ್ತೆ. ಅಂದರೆ ಇದು ಮೈನಸ್ ನಾಲ್ಕು ಚಿಕ್ಕದು, ಮೈನಸ್ ಮೂರು ಅದಕ್ಕಿಂತ ಒಂದರಷ್ಟು ದೊಡ್ಡದು, ಹಾಗಾಗಿ ಪ್ಲಸ್ ಒಂದು ಸೇರಿಸಿದ್ವಿ. ನೆಕ್ಸ್ಟು ಮೈನಸ್ ಒಂದು is equal to into ಎರಡು, ಎರಡು ಗುಣಿಸಿದ್ವಿ, ಮೈನಸ್ ಎರಡು ಬಂತು. ಈ ಮೈನಸ್ ಮೂರಕ್ಕೆ ಒಂದು ಸೇರಿಸಿದರೆ ಮೈನಸ್ ಎರಡು ಆಯಿತು. ಹೀಗೆ ಪ್ಲಸ್ ಒಂದು ಪ್ಲಸ್ ಒಂದು ಸೇರಿಸ್ಕೊಂತ ಹೋಗ್ಬೇಕು. ಮೈನಸ್ ಒಂದು ಇಂಟು ಒಂದು ಮೈನಸ್ ಒಂದು, ಈ ಮೇಲೆ ಮೈನಸ್ ಎರಡರಲ್ಲಿ ಒಂದು ಕೂಡಿದರೆ ಮೈನಸ್ ಒಂದು ಬರುತ್ತೆ. ಅದೇ ರೀತಿ ಮೈನಸ್ ಒಂದು ಇಂಟು ಸೊನ್ನೆ ಸೊನ್ನೆ ಬರುತ್ತೆ. ಮೈನಸ್ ಒಂದಕ್ಕೆ ನಾವು ಪ್ಲಸ್ ಒಂದನ್ನು ಸೇರಿಸಿದರೆ ಸೊನ್ನೆ ಬರುತ್ತೆ. ಅದೇ ರೀತಿ ಮೈನಸ್ ಒಂದು ಇಂಟು ಮೈನಸ್ ಒಂದು, ಹಾಂ ಇಲ್ಲಿ ಪ್ಲಸ್ ಒಂದು ಬರುತ್ತೆ. ಹೆಂಗೆ? ಈ ಸೊನ್ನೆಗೆ ಒಂದನ್ನು ಕೂಡಿದ್ರೆ ಒಂದು ಬರುತ್ತೆ. ಹಾಗಾಗಿ ಮೈನಸ್ ಇಂಟು ಮೈನಸ್ ಪ್ಲಸ್ ಹೇಗೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಪ್ರೂಫ್ ಇದ್ದಾಗೆ ಎರಡು ಋಣ ಪೂರ್ಣಾಂಕಗಳ ಗುಣಲಬ್ಧವು ಧನ ಪೂರ್ಣಾಂಕವಾಗಿರುತ್ತದೆ ಅನ್ನೋದನ್ನು ತೋರಿಸೋದಕ್ಕೆ ಇದೊಂದು ಪ್ರೂಫ್ ಇದ್ದಂಗೆ. ಓಕೆ, ಇಲ್ಲಿಗೆ ಮಕ್ಕಳೇ ಅಭ್ಯಾಸ ಒಂದು ಪಾಯಿಂಟ್ ಎರಡು ಮುಗೀತು. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಮೂರನ್ನು ಮಾಡೋಣ ಮಕ್ಕಳೇ.